ಪಿಲಿಕುಲದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗಲಿಲ್ಲ, ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು ಅವರು ಮಾಡಿಕೊಳ್ಳಿಲ್ಲ. ಜಾತಿ ಬಗ್ಗೆ ಮಾತ್ ಮಾತಾಡಿಕೊಂಡು ಎಮ್ ಎಲ್ ಎಗಳಿಗೆ ಅವಮಾನ ಆಗಿದೆ ಅಂತ ಹೇಳಿಕೊಂಡು ಏನು ಇಲ್ಲದ ಇಶ್ಯೂವನ್ನು ಇಶ್ಯೂಗಳನ್ನಾಗಿ ಮಾಡ್ತಾ ಇದ್ದಾರೆ. ಮೂಡುಬಿದ್ರೆಯಲ್ಲಿ ಅಂದರೆ ಉಮಾನಾಥ್ ಕೋಟ್ಯಾನ್ ಇಲ್ಲದೆ ಕಂಬಳವೇ ಇಲ್ಲ, ಆ ರೀತಿ ಮಾತಾಡ್ತಾರೆ ಅವರು. ಡಿ ಸಿ ಆದವರಿಗೆ ಪ್ರತಿಯೊಬ್ಬ ಎಮ್ ಎಲ್ ಎನಿಗೆ ಫೋನ್ ಮಾಡಿ ನಾನಿವತ್ತು ಎಲ್ಲಿ ಹೋಗಬೇಕು, ಏನು ಕಾರ್ಯ ಮಾಡಬೇಕು ಅಂತ ಹೇಳ್ಕೊಳ್ಳುವ ಅದ ಅಗತ್ಯ ಇಲ್ಲ. ಒಬ್ಬ M L A phone receive ಮಾಡಲಿಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿ ಅವನ ಮನೆಗೆ ಹೋಗಿ ಅವನಿಗೆ ಬ್ಯಾಂಡ್ ವಾದ್ಯ ಇಟ್ಕೊಂಡು ಹೋಗಿ ಅವನನ್ನು ಎಚ್ಚರ ಮಾಡಿಕೊಂಡು ಅವನಿಗೆ ಹೇಳಬೇಕು ಅನ್ನುವಂಥದ್ದು ಏನೂ ಇಲ್ಲ. ಐದಾರು ವರ್ಷಗಳಿಂದ ಬಿ ಜೆ ಪಿ ಆಡಳಿತದಲ್ಲಿದ್ದಾಗ ಪಿಲಿಕುಲದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗಲಿಲ್ಲ, ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು ಅವರು ಮಾಡಿಕೊಳ್ಳಿಲ್ಲ. ಈಗ ಅವರ ಅಸ್ತಿತ್ವವನ್ನು ತೋರಿಸ್ಕೊಳ್ಳಿಕ್ಕೆ ಜಾತಿ ಬಗ್ಗೆ ಮಾತ್ ಮಾತಾಡಿಕೊಂಡು ಎಮ್ ಎಲ್ ಎಗಳಿಗೆ ಅವಮಾನ ಆಗಿದೆ ಅಂತ ಹೇಳಿಕೊಂಡು ಏನು ಇಲ್ಲದ ಇಶ್ಯೂವನ್ನು ಇಶ್ಯೂಗಳನ್ನಾಗಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರು ಬಿ ಜೆ ಪಿಯವರು ಅಸ್ತಿತ್ವದಲ್ಲಿ ಇದ್ದಾರೆ ಅಂತ ಹೇಳಿ ತೋರಿಸ್ಕೊಳ್ಳಿಕ್ಕೆ ಬೇಕಾಗಿ ಯಾವುದೇ ಯಾವುದೋ ಒಂದು ಇರ್ರೆಲೆವೆಂಟ್ ಟಾಪಿಕ್ಕನ್ನು ಇಟ್ಕೊಂಡು ಅಧಿಕಾರಿಗಳ ಮೇಲೆ, ಡಿ ಸಿಯ ಮೇಲೆ ಆಪಾದನೆಗಳನ್ನು ಹಾಕ್ಕೊಂಡು ಅನ್ನೆಸೆಸರಿಯಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಬಿಲ್ಲವ ಸಮಾಜವನ್ನು ಟಾರ್ಗೆಟ್ ಆಗಿ ಇಟ್ಕೊಂಡು ಬಿಲ್ಲವ ಸಮಾಜದ ಮುಖ ಜನತೆಯನ್ನು ಅನ್ನೆಸೆಸರಿಯಾಗಿ ಇನ್ವಾಲ್ವ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಿಲ್ಲವ ಸಮಾಜ ಆಡಳಿತ ಪಿಲಿಕುಲಕ್ಕೆ ಏನೂ ಸಂಬಂಧವೇ ಇಲ್ಲ. ರವಿಶಂಕರ್ ಮಿಜಾರ್ ಅವರು ಹೇಳ್ತಾರೆ, ಇವರು ಈಗ ನಾನು ಕೇಳ್ತಾ ಇರೋದು, ರವಿಶಂಕರ್ ಮಿಜಾರ್ ಅವರು ಮೂಡಾ ಚೇರ್ಮನ್ ಆಗಿದ್ದಾಗ ಅವರ ಕೊಡುಗೆ ಏನು, ಬಿಲ್ಲವ ಸಮಾಜಕ್ಕೆ ಕೊಡುಗೆ ಏನು? ಇವರದೇ ಪಾರ್ಟಿಯಲ್ಲಿ ಇರುವ ಜಗದೀಶ್ ಅಧಿಕಾರಿ ಕೆಲವು ಸಮಯದ ಹಿಂದೆ ಬಿಲ್ಲವ ಸಮಾಜದ ಬಗ್ಗೆ ಕೇವಲವಾಗಿ ಕೀಳವಾಗಿ ಮಾತಾಡಿದ್ದಾರೆ, ಕೋಟಿ ಚೆನ್ನಯರ ಬಗ್ಗೆ ಮಾತಾಡಿದ್ದಾರೆ, ಜನಾರ್ದನ್ ಪೂಜಾರಿಯ ಬಗ್ಗೆ ಮಾತಾಡಿದ್ದಾರೆ. ಅವರು ಜಿಲ್ಲೆಯ ಉಪಾಧ್ಯಕ್ಷರಾಗಿದ್ದಾರೆ ಬಿ ಜೆ ಪಿದು. ಆವಾಗ ರವಿಶಂಕರ್ ಮಿಜಾರ್ ಆಗಲಿ ಅಥವಾ ಅವರ ಟೀಮ್ ಪ್ರೆಸ್ ಮೀಟಲ್ಲಿ ಅಲ್ಲಿ ಕೂತಿದ್ದಾರೆ, ಅವ್ರು ಎಲ್ಲಿದ್ದರು? ಯಾರು ಒಂದು ಅಕ್ಷರವನ್ನು ಮಾತಾಡಲಿಲ್ಲ. ಮತ್ತು ಜಗದೀಶ್ ಅಧಿಕಾರಿಯನ್ನು ಬಿ ಜೆ ಪಿ ಪಕ್ಷದಿಂದ ತೆಗಿಲೂ ಇಲ್ಲ. ವಾಯ್ಸ್ ಅಪ್ ಮಾಡಿದ್ದು ಬಿಡಿ, ಅಟ್ಲೀಸ್ಟ್ ಹುದ್ದೆಯಿಂದ ತೆಗಿಲಿಲ್ಲ. ಆವಾಗ ಇವರಿಗೆ ಬೇಜಾರಂತ ಅನಿಸ್ಲಿಲ್ವಾ? ಬಿಲ್ಲವ ಸಮಾಜ ಆಗ ಅವರಿಗೆ ನೆನಪಾಗ್ಲಿಲ್ವಾ? ಈಗ ರವಿಶಂಕರ್ ಮಿಜಾರ್ ಒಬ್ಬ ಒಬ್ಬರು ರೆಪ್ರೆಸೆಂಟೇಟಿವ್ ಇವರು ಬಿಲ್ಲವ ಸಮಾಜದ್ದು. ಆ ಟೈಮಲ್ಲಿ ಒಂದು ಮಾತಾಡ್ಬೋದಿತ್ತು ಬಿಲ್ಲವ ಸಮಾಜದ ಪರವಾಗಿ, ಅವರು ಮಾತಾಡಲಿಲ್ಲ.
ಆ ರೀತಿ ಅವರನ್ನು ಕರೀಲಿಲ್ಲ, ಇವರನ್ನು ಕರೀಲಿಲ್ಲ ಕಾರ್ಯಕ್ರಮಕ್ಕೆ ಹೇಳುವುದಾದರೆ, ಹರೀಶ್ ಕುಮಾರ್ ಅವರು ನಮ್ಮ ಎಮ್ ಎಲ್ ಸಿ ಆಗಿದ್ದಾರೆ, ಅವರು ಬಿಲ್ಲವ ಸಮಾಜಕ್ಕೆ ಸೇರಿದವರು. ಇವರು ಆಡಳಿತ ಮಾಡ್ತಾ ಇದ್ದಾಗ ಎಷ್ಟು ಸಲ ಹರೀಶ್ ಕುಮಾರನ್ನು ಕಾರ್ಯಕ್ರಮಗಳಿಗೆ ಕರೆದಿದ್ದಾರೆ, ಎಷ್ಟು ಗೌರವವನ್ನು ತೋರಿಸ್ಕೊಂಡಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ಇರುವಂಥದ್ದು ಯಾರನ್ನು ಕರೆದಿದ್ದಾರೆ ಯಾರನ್ನು ಕರೀಲಿಲ್ಲ ಅಂತಲ್ಲ. We have to think about the development of the district. ಅದು ಇಂಪಾರ್ಟೆಂಟ್. ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ. ಈಗ ನಮ್ಮ ಉಮಾನಾಥ್ ಕೋಟ್ಯಾನ್ ಅವರೇ ಐದಾರು ವರ್ಷಗಳಿಂದ, ಈಗ ಅವರ ಆಡಳಿತ ಅವಧಿ ಇರುವಾಗ, ಅವರ ಸರಕಾರ ಇರುವಾಗ, ಅವರು ಎಮ್ ಎಲ್ ಎ ಆಗಿದ್ದಾಗ, is a second time M L A, ಎಷ್ಟು ಅನುದಾನಗಳನ್ನು ಪಿಲಿಕುಲಕ್ಕೆ ಕೊಟ್ಟಿದ್ದಾರೆ, ಕಂಬಳಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಮತ್ತೆ ರವಿಶಂಕರ್ ಮಿಜಾರ್ ಅವರು ಹೇಳಿಕೆಗಳನ್ನು ಕೊಡ್ತಾರೆ, ಮೂಡುಬಿದ್ರೆಯಲ್ಲಿ ಅಂದರೆ ಉಮಾನಾಥ್ ಕೋಟ್ಯಾನ್ ಇಲ್ಲದೆ ಕಂಬಳವೇ ಇಲ್ಲ, ಆ ರೀತಿ ಮಾತಾಡ್ತಾರೆ ಅವರು. ಈಗ ಮೂಡುಬಿದ್ರೆ ಕಂಬಳ ಏನಿದೆ ಅದು ಮಾಜಿ ಶಾಸಕರಾದ ಅಭಯ್ ಚಂದ್ರ ಜೈನ್ ಅವರು ಸ್ಥಾಪನೆ ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು, ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದು. ಆರ್ಗನೈಸ್ ಮಾಡಿ ಈಗ ಅಲ್ಲಿ ಶಾಸಕರವರಲ್ಲ, ಅವರು ಅದನ್ನು ಬಿಟ್ಟು ಕೊಟ್ಟಿದ್ದಾರೆ. ಹಾಗಂತ ಹೇಳಿ ಕಂಬಳ ಎಲ್ಲ ಎಲ್ಲ ಕಂಬಳಕ್ಕೆ ಕಾಂಟ್ರಿಬ್ಯೂಷನ್, ಎಲ್ಲ ಇದಕ್ಕೆ ಕ್ರೆಡಿಟನ್ನು ಅವರಿಗೆ ಕೊಡುವಂಥದ್ದು I don't think so it is it is important ಅಂತ. ಅದಲ್ಲದೆ ಈ ಪಿಲಿಕುಲ ಅಂತ ಪರಿಸರದಲ್ಲಿ ನಾವು ನೋಡಿದ್ದೇವೆ, ಯಾವುದೇ ಆಕ್ಟಿವಿಟೀಸ್ ಆಗ್ತಾ ಇರಲಿಲ್ಲ ಇಷ್ಟು ಟೈಮ್. ಹಾಗಾಗಿ ಜಿಲ್ಲಾಡಳಿತ ಅದೇ ರೀತಿ ಸರಕಾರ ಸೇರಿಕೊಂಡು ಪ್ರವಾಸೋದ್ಯಮವನ್ನು ಡೆವಲಪ್ ಮಾಡಿಕೊಳ್ಳಿಕ್ಕೆ ಬೇಕಾಗಿ ಡಿ ಸಿಯ ಮುಖಾಂತರ ಅಲ್ಲಿ ಒಂದು ತುಳು ನಾಡು ಕಂಬಳ ಉತ್ಸವ ಅಂತ ಹೇಳಿ, ತುಳುನಾಡ ಕಂಬಳ ಉತ್ಸವ ಅಂತ ಹೇಳಿ ಆರ್ಗನೈಸ್ ಮಾಡಲಿಕ್ಕೆ ಮಾಡಿಕೊಂಡಿದ್ದಾರೆ. ಜನರು ಜಾಸ್ತಿ ಅಲ್ಲಿ ಅಟ್ರ್ಯಾಕ್ಟ್ ಆಗಬೇಕು, mangaluru ಲ್ಲಿ ಟೂರಿಸಮ್ ಇಂಪ್ರೂವ್ ಆಗಬೇಕು ಅಂತ ಹೇಳಿ ನಮ್ಮ ಡಿ ಸಿ ಅವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ, ಸ್ಕೌಟ್ಸ್ ಆ್ಯಂಡ್ ಗೌಡ್ಸ್ ಗೈಡ್ಸ್ ಇದು ಒಂದು ಕಾರ್ಯಕ್ರಮ ಪಿಲಿಕುಲದಲ್ಲಿ ಆಯೋಜಿಸಿತ್ತು. ಆ ಸಂದರ್ಭದಲ್ಲಿ ಅಲ್ಲಿ ಹೋದಾಗ ಹೇಗೂ ಅಲ್ಲಿ ಹೋಗಿದ್ರು, ಸೊ ಏನೋ ಸ್ವಲ್ಪ ಟೈಮ್ ಇತ್ತು, ವೀಕ್ಷಣೆ ಮಾಡ್ಕೊಂಡಿದ್ರು, ಇನ್ಸ್ಪೆಕ್ಷನ್ ಮಾಡಿದರು. ಸೊ ಬಿ ಜೆ ಪಿಯವ್ರ ಹತ್ರ ಫೋನ್ ಮಾಡಿ ಕೇಳಿಕೊಂಡು ವೀಕ್ಷಣೆ ಮಾಡಬೇಕು, ಅವರ ಕೆಲಸ ಮಾಡಬೇಕು ಅಂತ ಯಾರ ಹತ್ರ ಸಹ ಕೇಳಬೇಕಂತಿಲ್ಲ. ಡಿ ಸಿ ಅವರಿಗೆ ಅವರ ಕೆಲಸ ಗೊತ್ತಿದೆ. ನಾವು ಡಿ ಸಿಯನ್ನು ನೋಡಿದ್ದೇವೆ. ಈಗ ಇರುವಂಥ ಜಿಲ್ಲಾಧಿಕಾರಿ ಯಾರಿದ್ದಾರೆ ನಮ್ಮ mangaluru ಲ್ಲಿ, ಅವರಷ್ಟು ನಿಷ್ಠಾವಂತರು, ಅವರಷ್ಟು ಹ್ಯುಮ್ಯಾನಿಟೇರಿಯನ್, ಅವರಷ್ಟು ಸೆನ್ಸಿಬಲ್ ಮ ಜನ ನಾವು ನೋಡಲಿಲ್ಲ. ಯಾಕೆಂದರೆ ನೋಡಿದ್ದೇವೆ ಪ್ರತಿಯೊಂದು ಸಂದರ್ಭದಲ್ಲಿ ಅವರು ಯಾವ ರೀತಿ ಜನರಿಗೆ ಸ್ಪಂದಿಸ್ತಾ ಇದ್ದಾರೆ, ಎಷ್ಟು ಕ್ವಿಕ್ಕಾಗಿ ಆ್ಯಕ್ಷನ್ಸ್ಗಳನ್ನು ತಗೊಳ್ತಾ ಇದ್ದಾರೆ ಅಂತೇಳಿ. ಡಿ ಸಿ ಆದವರಿಗೆ ಪ್ರತಿಯೊಬ್ಬ ಎಮ್ ಎಲ್ ಎನಿಗೆ ಫೋನ್ ಮಾಡಿ ನಾನಿವತ್ತು ಎಲ್ಲಿ ಹೋಗಬೇಕು, ಏನು ಕಾರ್ಯ ಮಾಡಬೇಕು ಅಂತ ಹೇಳ್ಕೊಳ್ಳುವ ಅದ ಅಗತ್ಯ ಇಲ್ಲ. ಆದರೆ ಇವರು ಇಂಥದ್ದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರಂತಾದರೆ ಇದು ಇವರ ಮನಸ್ಥಿತಿ ಮತ್ತು ಇವರ ಇವರು ಇವರ ಸಿದ್ಧಾಂತಗಳನ್ನು ಇದು ತೋರಿಸ್ಕೊಳ್ತದೆ. ಕಂಬಳ ಬಿಟ್ಟು ಈ ಈ ಇಶ್ಯೂ ಇವರು ಏನು ಕ್ರಿಯೇಟ್ ಮಾಡಿದ್ದಾರೆ, ಇದನ್ನು ಬಿಟ್ಟು ಸಾಲ್ವ್ ಮಾಡುವಂಥ ಪ್ರಾಬ್ಲಮ್ಸ್ ತುಂಬ ಇದೆ mangaluru ಜಿಲ್ಲೆಯಲ್ಲಿ. ಚಿಂತನೆ ಮಾಡುವಂಥ ಸಮಸ್ಯೆಗಳು ತುಂಬ ಇದೆ.
ರೋಡ್ಸ್ ಸರಿಯಾಗಿಲ್ಲ, ಎಷ್ಟೋ ಒಂದು ಆಕ್ಸಿಡೆಂಟ್ಸ್ಗಳು ಆಗ್ತಾ ಇದೆ, ಯಾವುದೇ ರೀತಿಯ ಡೆವಲಪ್ಮೆಂಟ್ಸ್ ಇಲ್ಲ. ಅದನ್ನೆಲ್ಲ ಬಿಟ್ಟು ಅವರನ್ನು ಕರೀಲಿಲ್ಲ, ಇವರನ್ನು ಕರೀಲಿಲ್ಲ ಅಂತ ಹೇಳಿಕೊಂಡು ಅದನ್ನೇ ಒಂದು ಆ ಜಾತಿಯನ್ನು ಕರೀಲಿಲ್ಲ, ಈ ಜಾತಿಯನ್ನು ಕರೀಲಿಲ್ಲ. ಇಲ್ಲಿ mangaluru ಲ್ಲಿ ಬಿಲ್ಲವರು ಮಾತ್ರ ಇರುವುದಲ್ಲ, ಎಲ್ಲ ಜಾತಿಯವರಿದ್ದಾರೆ. ಮತ್ತು ಈ ಇಶ್ಯೂ ಪರ್ಟಿಕ್ಯುಲರ್ ಆಗಿ ಡಿ ಸಿ ಅವರು ಉಮಾನಾಥ್ ಕೋಟ್ಯಾನ್ ಅವರಿಗೆ ವೈಯಕ್ತಿಕವಾಗಿ ಫೋನ್ ಮಾಡಿದರು. ಎಲ್ಲ ಎಮ್ ಎಲ್ ಎಗಳಿಗೆ ಫೋನ್ ಮಾಡಿದರು, ಉಮಾನಾಥ್ ಕೋಟ್ಯಾನ್ಗೂ ಫೋನ್ ಮಾಡಿದರು. ಉಮಾನಾಥ್ ಕೋಟ್ಯಾನ್ ಅವರು ಫೋನ್ ರಿಸೀವ್ ಮಾಡಲಿಲ್ಲ. ಒಬ್ಬ M L A phone receive ಮಾಡಲಿಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿ ಅವನ ಮನೆಗೆ ಹೋಗಿ ಅವನಿಗೆ ಬ್ಯಾಂಡ್ ವಾದ್ಯ ಇಟ್ಕೊಂಡು ಹೋಗಿ ಅವನನ್ನು ಎಚ್ಚರ ಮಾಡಿಕೊಂಡು ಅವನಿಗೆ ಹೇಳಬೇಕು ಅನ್ನುವಂಥದ್ದು ಏನೂ ಇಲ್ಲ. ಆದರೂ ನಮ್ಮ ಡಿ ಸಿ ಅವರು ಉಮಾನಾಥ್ ಕೋಟ್ಯಾನ್ ಅವರಿಗೆ ಎಸ್ ಎಂ ಎಸ್ ಮುಖಾಂತರ ಮೆಸೇಜನ್ನು ಮಾಡಿ ತಿಳಿಸಿದ್ದಾರೆ. ಮತ್ತೆ ನಮಗೆ ಹೇಳಿಲ್ಲ ಅಂತ ಹೇಳುವಂಥದ್ದು ಖಂಡಿತವಾಗಿ ಇದು ಸರಿಯಲ್ಲ. ಈ ಹಿಂದೆಯೂ ಈ ಉತ್ಸವ ನಡೆದಿತ್ತು. ಅದರಲ್ಲಿ ರಮಾನಾಥ್ ರೈ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವರೇ ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದಂಥದ್ದು. ಮತ್ತು ಈ ಉಮಾನಾಥ್ ಕೋಟ್ಯಾನ್ ಅವರು ಗೌರವ ಅಧ್ಯಕ್ಷರಾಗಿದ್ದರು, ಸಭಾಧ್ಯಕ್ಷರಾಗಿದ್ದರು. ಉಮಾನಾಥ್ ಕೋಟ್ಯಾನ್ ಅವರು ಸಭಾಧ್ಯಕ್ಷರಾಗಿದ್ದರು ಈ ಕಾರ್ಯಕ್ರಮದ್ದು. ಈಗ ಪ್ರೆಸೆಂಟ್ಲಿ ಎಲ್ಲ ಎಮ್ ಎಲ್ ಎಗಳು ಅಲ್ಲಿ ಮೆಂಬರ್ಸ್ಗಳೇ ಆಗಿ ಇರುವಂಥದ್ದಷ್ಟೇ. ಹಾಗಿರುವಾಗ ಇದನ್ನು ಇಷ್ಟು ಸಣ್ಣ ವಿಷಯವನ್ನು ಇಟ್ಕೊಂಡು ಅದರ ಮೇಲೆ ಅದನ್ನು ಜಾತಿ ತಂದು ಅನ್ನೆಸೆಸರಿಯಾಗಿ ಇದನ್ನು ಎಕ್ಸಾಜುರೇಟ್ ಮಾಡೋದಕ್ಕಿಂತ mangaluru ಲ್ಲಿ ಇಂಥ ಇನ್ನಷ್ಟು ಕಾರ್ಯಕ್ರಮಗಳಾಗಲಿ, ಎಲ್ಲ ಬಿ ಜೆ ಪಿ ಕಾಂಗ್ರೆಸ್ ಶಾಸಕರೆಲ್ಲ ಒಟ್ಟು ಸೇರಿಕೊಂಡು mangaluru ನ್ನು ಅಭಿವೃದ್ಧಿ ಮಾಡಲಿಕ್ಕೆ ನೋಡಲಿ, ಅದರ ಬಗ್ಗೆ ಚರ್ಚೆ ಮಾಡುವ. ಅದು ಬಿಟ್ಟು ಬಿಲ್ಲವ ಸಮಾಜದ ಎಮ್ ಎಲ್ ಎ ಅನ್ನು ಕರೀಲಿಲ್ಲ, ಬಂಟ ಸಮಾಜದ, ನಾಳೆ ಎಲ್ಲರೂ ಒಬ್ಬೊಬ್ಬರು ಬಂದ ಫಾರ್ವರ್ಡ್ ಬರ್ತಾರೆ ಜಾತಿ ಹಿಡ್ಕೊಂಡು. ಜಾತಿ ರಾಜಕೀಯ ಮಾಡೋದು ಬಿಟ್ಟು ಅಭಿವೃದ್ಧಿಗೆ ಗಮನ ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.